ನೋಡಿ, ಇದು ಚಾರ್ಧಾಮ್ನ ನಾಲ್ಕನೇ ಧಾಮವಾದ ಬದ್ರಿನಾಥನ ಕ್ಷೇತ್ರದ ಬಂದಿದ್ದೀವಿ. ಇಲ್ಲಿ ಬಂದು ಏನು ಯಾಕೆ ನಾವು ಯಮುನೋತ್ರಿನಲ್ಲಿ ಬಿಸಿನೀರಿನ ಸ್ನಾನ ಮಾಡ್ದೋ, ಮತ್ತು ಗಂಗೋತ್ರಿನಲ್ಲಿ ಬಿಸಿನೀರಿನ ಸ್ನಾನ ಮಾಡ್ದೋ, ಮತ್ತು ಕೇದಾರನಾಥದಲ್ಲಿ ಬಿಸಿನೀರಿನ ಸ್ನಾನ ಮಾಡ್ದೋ. ಈಗ ಇಲ್ಲೂ ಬಿಸಿನೀರು ಸ್ನಾನ ಇದೆ. ಇದಕ್ಕೆ ಬಂದು ಸ್ನಾನ ಕುಂಡ ಇದೆ ನೋಡಿ. ಇದು ಈ ಬಿಸಿನೀರು ಹೇಗಿದೆ ಅಂದರೆ ನೋಡಿ ಇದು, ನೋಡಿ ಇದು, ನೋಡಿ ಇದು ತುಂಬ ತುಂಬಾ ತುಂಬಾ ಬಿಸಿ ಇದೆ ಇದು. ನೋಡಿ, ಇದು ಪಕ್ಕದಲ್ಲೇ ನದಿ ಹರಿತಾ ಇದೆ, ಅಷ್ಟು ಪ್ರವಾಹ ರೀತಿಯಲ್ಲಿ. ಆದ್ರೂ ಈ ನಾಲ್ಕು ಚಾರ್ಧಾಮ್ ಏನಿದೆ, ನಾಲ್ಕರಲ್ಲೂ ಈ ಬಿಸಿನೀರಿನ ಕುಂಡಗಳು ಪ್ರತಿಯೊಂದು ದೇವಸ್ಥಾನ ಮಂದಿರ ದರ್ಶನ ಮಾಡೋಕ್ಕೆ ಮುಂಚೆ, ಪ್ರತಿಯೊಂದು ಪ್ರವೇಶ ದ್ವಾರಕ್ಕೆ ಮುಂಚೆ ಇದು ಸಿಗುತ್ತೆ. ನೋಡಿ, ಇದು ನಾನೀಗ ತೋರಿಸಿದ್ದು, ಮೊದಲನೇ ತೋರಿಸಿದ್ದು ತುಂಬಾ ಬಿಸಿ ಅದು. ಅಲ್ಲಿ ಯಾವುದೇ ರೀತಿ ಕೈ ಹಿಡಿಯೋದಕ್ಕೆ, ಕೈ ಮುಟ್ಟೋದಕ್ಕೂ ಆಗೋದಿಲ್ಲ, ಅಷ್ಟು ಬಿಸಿ ಇದೆ. ಅದಕ್ಕಾಗಿ ಎಲ್ರಿಗೂ ಸ್ನಾನ ಮಾಡೋದಕ್ಕೋಸ್ಕರ ಇಲ್ಲಿ ನೀರಿನ ವ್ಯವಸ್ಥೆ, ಬಿಸಿನೀರಿಂದ ಕುಂಡ ಮಾಡಿದ್ದಾರೆ. ಇಲ್ಲಿ ಸ್ನಾನ ಮಾಡಬಹುದು. ನೋಡಿ, ನಮ್ಮ ಜೊತೆ ಬಂದಿರೋಂಥ ನಮ್ಮ ಸ್ನೇಹಿತರುಗಳು ಎಲ್ಲರೂ ಇಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನಾನು ವಿಡಿಯೋ ಮಾಡಿ ನಂತರ ನಾನು ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.